ಸೊ ಇನ್ನು ಸ್ಯಾಂಡಲ್ವುಡ್ನಲ್ಲಿ ಇತ್ತೀಚೆಗಾದಂತಹ ಪ್ರಕರಣ ನೀವು ನೋಡ್ತಾ ಇರ್ಬೋದು. ಏನೋ ಎಲ್ಲ ಒಂದು ಕಮಿಟಿಯನ್ನು ರಚನೆ ಮಾಡಿ ಸ್ಯಾಂಡಲ್ವುಡ್ನಲ್ಲಿ ಹೆಣ್ಮಕ್ಳಿಗೆ ಆಗ್ತಾ ಇರುವಂಥ ತೊಂದರೆ ಬಗ್ಗೆ ಅದನ್ನು ಸಾಲ್ವ್ ಮಾಡಬೇಕು, ಅವ್ರ ಮೇಲೆ ಲೈಂಗಿಕ ದೌರ್ಜನ್ಯಗಳಾಗ್ತಾ ಇದೆ, ಈ ರೀತಿಯಾದಂಥದ್ದು ಒಂದು ಮುನ್ನೆಲೆಗೆ ಬಂದಿರೋದು. ಸೊ ನಿಮಗೆ ಹೇ ಈ ಸಿನಿಮಾ ಇಂಡಸ್ಟ್ರಿಯಲ್ಲೂ ಇದ್ದೀರಿ, ಹಾಗೆ ಸೀರಿಯಲ್ ಇಂಡಸ್ಟ್ರಿಯಲ್ಲೂ ಇದ್ದೀರಿ, ಯಾರಾದರೂ ಫ್ರೆಂಡ್ಸ್ ಈ ರೀತಿ ಆಗಿರೋದು ಹೇಳ್ಕೊಂಡಿದ್ದಿದ್ಯಾ ಅಥವಾ ಏನು ಹೇಳ್ತೀರಿ ಇದ್ರ ಬಗ್ಗೆ?
ಮೇಡಮ್, ನಾನು ಒಂದೇ ಪ್ರಶ್ನೆ ಕೇಳೋದು, ನಿಮ್ ಆ, ನಿಮ್ ಪ್ರಕಾರ ಬರೀ ಇದು ಸಿನಿಮಾ ಸೀರಿಯಲ್ಲು ಈ ಫೀಲ್ಡಲ್ಲಿ ಮಾತ್ರ ಆಗುತ್ತಾ?
ಹ್ಮ್ ಹ್ಮ್
ಅಲ್ಲ, ನಾನು ನಾನು ಜನರಲ್ ಆಗಿ ಕೇಳ್ತಾ ಇರೋದು, ಆಡಿಯನ್ಸ್ಗೂ ನಾನು ಅದನ್ನೇ ಕೇಳ್ತೀನಿ.
ಹ್ಮ್ ಹ್ಮ್
ಓಕೆ, ಈ ಸಿನಿಮಾ ಸೀರಿಯಲ್ ಅವರು ಈ ಫೀಲ್ಡಲ್ಲಿ ಹಿಂಗೆ ಹಿಂಗೆ ಆಗ್ತಾ ಇದೆ, ಹಿಂಗೆ ಹಿಂಗೆ ಆಗ್ತಾ ಇದೆ ಅಂತ ಇಷ್ಟೊಂದು ವಿಚಾರ ಹೈಲೈಟ್ ಆಗಿ ಒಂದಿಷ್ಟು ಟ್ಯಾಲೆಂಟ್ಗಳು ಹೆಣ್ಮಕ್ಳಿಗೆ ತಗೊಳ್ಳೋಣ, ಅವರು ಈ ಇಂಡಸ್ಟ್ರಿಗೆ ಬರ್ತೀನಿ ಅಂತ ಹೇಳಿದಾಗ ಮನೇಲಿ ಆಬ್ವಿಯಸ್ಲಿ ಈ ಪ್ರಕರಣಗಳೆಲ್ಲ ಹಿಂಗೆಲ್ಲ ಆಯ್ತು ಅಂದಾಗ ಮನೇಲಿ ಧೈರ್ಯ ಮಾಡಿ ಕಳ್ಸಲ್ಲ.
ಹ್ಮ್
ಎಷ್ಟು ಟ್ಯಾಲೆಂಟ್ಗಳು ಹಂಗೆ ಮುಂದೆನೆ ಹೋಗದೆ ಅಲ್ಲೇ ಮನೇಲೆ ಉಳ್ಕೊಂತ ಇದೆಯಲ್ಲ, ಇದು ಎಲ್ಲಾ ಕಡೆ ಆಗತ್ತೆ.
ಹ್ಮ್ ಹ್ಮ್
ಬಟ್ ಸಮ್ವೇರ್ ಏನು ಅಂತ ಹೇಳಿದ್ರೆ ಎಲ್ಲ ಅವ್ರವ್ರಿಗೆ ಇರುತ್ತೆ ಅಲ್ವಾ, ಹೇಗೆ ನಾವು ಬರ್ತೀವಿ ಹೇಗೆ ಮಾಡ್ತೀವಿ ಅನ್ನೋದು ಎಲ್ಲ ಫೀಲ್ಡಲ್ಲೂ ಇದೆ.
ಹ್ಮ್
ಬಟ್ ಇದು ತುಂಬಾ ತಪ್ಪು.
ಹ್ಮ್
ಆ, ನಮ್ಗೆ ಏನೇ ಅಷ್ಟೊಂದು ನಮ್ ನನಗೆ ಗೊತ್ತಿರೋ ಪ್ರಕಾರ ಸೀರಿಯಲ್ ಇಂಡಸ್ಟ್ರಿಲಿ ಅಷ್ಟ್ ಈ ಥರದ್ದೆಲ್ಲ ತುಂಬಾ ಕಡಿಮೆ.
ಹ್ಮ್ ಹ್ಮ್
ಯಾಕಂದ್ರೆ ಇಲ್ಲಿ ಇಲ್ಲಿ ಪ್ರೊಡಕ್ಷನ್ ಆದ್ಮೇಲೆ ಇದು ಕಂಪ್ಲೀಟ್ ಎಲ್ಲ ಚಾನಲ್ ಅವರು ಸೆಲೆಕ್ಷನ್ ಆಗುತ್ತೆ, ಈ ಥರ ಆ ಥರದ್ದೇನೋ ಸೀರಿಯಲಲ್ಲಿ ಆಗಿರಲ್ಲ. ನಮ್ಮ ನನಗೆ ನನಗಂತೂ ಯಾರು ನಂಗೆ ತುಂಬಾ ಜನ ಫ್ರೆಂಡ್ಸ್ ಇದ್ದಾರೆ, ಆ ಥರ ಯಾವುದೋ ಕೇಳ್ಪಟ್ಟಿಲ್ಲ.
ಹ್ಮ್ ಹ್ಮ್
ಬಟ್ ಇದನ್ನ ಈ ಇಂಡಸ್ಟ್ರಿಗೆ ಅಂತ ಹೇಳೋದು ತಪ್ಪು ಅಷ್ಟೇ.
ಹ್ಮ್ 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 ಓಕೆ, ಸೊ ಇನ್ನು ನಿಮ್ಮ ಫ್ಯೂಚರ್ ಪ್ಲಾನ್ಸ್ ಏನು? ಮದುವೆ ಯಾವಾಗ? ಸೊ ಯಾರಾದ್ರೂ ಲೈಫಲ್ಲಿ ಇದ್ದಾರಾ? ಏನ್ ಏನ್ ಕತೆ ಅಂತ?
ಸೊ
ಮನೇಲಿ ಅಪ್ಪ ಅಮ್ಮ ಹೇಳಲ್ವಾ ಮದ್ವೆ ಆಗು ಮದ್ವೆ ಆಗು?
ಇಲ್ಲ, ಇವಾಗ ಖಂಡಿತವಾಗ್ಲೂ ಮದುವೆ ಆಗೇ ಆಗ್ತೀನಿ. ನನ್ ನಾನು ತುಂಬಾ ನಾನು ತುಂಬಾ ಫ್ಯಾಮಿಲಿ ಮ್ಯಾನ್ ಥರ ನಾನು.
ಹ್ಮ್
ನನ್ಗೆ ನನಗೆ ತುಂಬಾ ದೊಡ್ಡ ದೊಡ್ಡ ಆಸೆಗಳೆಲ್ಲ ಇಲ್ಲ.
ಹ್ಮ್
ನನಗಿರೋದು ಒಂದೇ, ಆರಾಮಾಗಿ ಮದುವೆ ಆಗ್ಬೇಕು, ಆರಾಮಾಗಿರ್ಬೇಕು.
ಹ್ಮ್ ಹ್ಮ್
ಸೊ ತುಂಬಾ ಎಲ್ಲ ಲೇಟ್ ಮಾಡಲ್ಲ, ಆಲ್ಮೋಸ್ಟ್ ಬೇಗನೆ ಮದುವೆ ಆಗ್ತೀನಿ ನಾನು.
ಬೇಗ ಮದ್ವೆ ಆಗ್ತೀನಿ ಅಂತ ಹೇಳಿದ್ರಿ. ಸೊ ಈ ಮದ್ವೆ ಆಗುವಂತ ಯೂಶುವಲಿ ಎಲ್ಲರಿಗೂ ಇರುತ್ತೆ, ಹುಡ್ಗ ಹಿಂಗೆ ಇರ್ಬೇಕು, ಈ ಕ್ವಾಲಿಟೀಸ್ ಇರ್ಬೇಕು, ಅಥವಾ ಹುಡ್ಗಿ ಈ ತರ ಇರ್ಬೇಕು ಅಂತ.
ಹ್ಮ್
ಸೊ ನಮ್ಮ ಚಾನೆಲ್ ಮೂಲಕ ನಿಮ್ಗೆ ಹುಡ್ಗಿ ಸಿಕ್ಕಿದ್ರು ಸಿಗ್ಬೋದು, ಹೇಳಿ ಏನೇನ್ ಕ್ವಾಲಿಟೀಸ್ ಎಕ್ಸ್ಪೆಕ್ಟ್ ಮಾಡ್ತೀರಿ ಬೇಸಿಕ್ ಆಗಿ ಏನು ಅಂತ?
ನಾ ನನ್ ನಾನೇನು ಅಂಥ ಕ್ವಾಲಿಟೀಸ್ನೆಲ್ಲ ಎಕ್ಸ್ಪೆಕ್ಟ್ ಮಾಡೋ ಹುಡುಗನೂ ಅಲ್ಲ.
ಹ್ಮ್
ನನಗೇನು ಅಂತ ಹೇಳಿದ್ರೆ ಓಮ್ಲಿ ಹುಡುಗಿ ಆಗಿದ್ದು ನಮ್ಮ ಅಪ್ಪ ಅಮ್ಮನ ಜೊತೆ ಅಡ್ಜಸ್ಟ್ ಮಾಡ್ಕೊಂಡು ಎಲ್ಲರ ಜೊತೆ ಖುಷಿ ಖುಷಿಯಾಗಿದ್ರೆ ಅದಕ್ಕಿಂತ ಒಂದು ನಾನು ಯಾವಾಗಲೂ ಪ್ರತಿ ಸಲ ಕೇಳ್ಕೊಳ್ಳೋದು ಅದೊಂದೇ.
ಹ್ಮ್ ಹ್ಮ್ ಹ್ಮ್
ಯೂಶಲ್ ಆಗಿ ನಮ್ಮ ಫ್ಯಾಮಿಲಿಗೆ ಅಡ್ಜಸ್ಟ್ ಮಾಡ್ಕೊಂಡು ಖುಷಿ ಖುಷಿಯಾಗಿ ಹೋದ್ರೆ ಸಾಕು ಅಂತ. ಅಂತ ಹುಡುಗಿ ಯಾರೇ ಆದ್ರೂ ಇವಾಗ ಹೇಗಿದ್ರು ಅಪ್ಪ ಅಮ್ಮನೇ ಹುಡುಕ್ತಾ ಇದಾರೆ, ಹುಡುಕ್ಬಿಟ್ಟು ಮಾಡ್ತಾರೆ.
ಹಾ ಆ ಯಾರಾದ್ರೂ ಪ್ರಪೋಸ್ ಮಾಡಿದ್ಯಾ ಹುಡುಗಿರು ತುಂಬಾ ಹಿಂದೆ ಬಿದ್ದು, ಅಥವಾ ಈ ರೀತಿ ಮೆಸೇಜ್ ತುಂಬಾ ಕ್ರೇಜಿಯೆಸ್ಟ್ ಯಾವುದು ಅಂತ ನಿಮ್ ನೆನಪಿರೋದು?
ಇಲ್ಲ, ಇದೆ. ಯಾಕೆ ಅಂದ್ರೆ ನೀವು ಯೂಶಲ್ ಆಗಿ ನೋಡಿ, ಕ್ಲಾಸು ಟಾಪರ್ಸ್ಗಳಿಗೆ ಹುಡುಗಿರು ಪ್ರಪೋಸ್ ಮಾಡೋದು ತುಂಬಾ ಕಡಿಮೆ.
ಹಾ ಹಾ
ಯಾರು ಡ್ಯಾನ್ಸಲ್ಲಿ ಮುಂದೆ ಇರ್ತಾನೆ, ಯಾರು ಒಂದು ಸ್ವಲ್ಪ ಸ್ಪೋರ್ಟ್ಸಲ್ಲಿ ಮುಂದೆ ಇರ್ತಾನೆ, ಅದಾದ್ಮೇಲೆ ಯಾರು ತುಂಬ
ಸ್ಪೋರ್ಟ್ಸು ತರಲೆ
ತರಲೆ ಇರ್ತಾರೆ, ಅವ್ರಿಗೆ ಯೂಶಲ್ ಆಗಿ ಹುಡುಗಿರು ಇಷ್ಟಪಡೋದು. ಸೊ ಆ ಟೈಮಲ್ಲೆಲ್ಲ ನಾವು ಕಾಲೇಜ್ ಗಿಲೇಜಲ್ಲೆಲ್ಲ ಇರ್ಬೇಕಾರೆಲ್ಲ ನಾವು ಮಾಡ್ತಾ ಇದ್ದೀವಿ ಡ್ಯಾನ್ಸ್ಗೆಲ್ಲ ಒಂದಿಷ್ಟು ನಮಗೆ ಒಂದು ರೆಕಗ್ನೈಸೇಷನ್ ಇತ್ತು.
ಫ್ಯಾನ್ ಬೇಸ್.
ಹುಡುಗಿರೆಲ್ಲ ಅವಾಗ ಇಷ್ಟಪಡೋರು, ಅದೆಲ್ಲ ಆಗ್ತಾಯಿತ್ತು. ಅಂತ ಏನಂತಾರೆ ತುಂಬ ಇದು ಅಂತ ಹೇಳಿದ್ರೆ ಅದೇ ಮಾಮೂಲಿ ನಾನು ಎಲ್ಲಿ ಕುತ್ಕೊಳ್ಳೋದು ಲಾಸ್ಟ್ ಬೆಂಚಲ್ಲೆಲ್ಲ rakshith I love you ಅಂತೆಲ್ಲ ಬರ್ದಿದ್ದೆಲ್ಲ ಇದೆ ಶೇಷಾದ್ರಿಪುರಂ ಕಾಲೇಜ್ಗಳಲ್ಲಿ.
ಹಾ.
ಅದೆಲ್ಲ ಆ ಪ್ರಾಪರ್ ಏಜು ಆ ಟೈಮಲ್ಲಿ ಏನೇನು ಇತ್ತೋ ಅದೆಲ್ಲ ಎಂಜಾಯ್ ಮಾಡ್ಕೊಂಡು ಆರಾಮಾಗಿದ್ದೆ.
ಹ್ಮ್.